ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾದ ಉರುಸ್ನಲ್ಲಿ ಇಳಕಲ್ ತಹಸೀಲ್ದಾರ್ ಸಂಪೂರ್ಣ ವಿಫಲರಾಗಿದ್ದಾರೆ ಎಂದು ಆರೋಪಗಳು ಕೇಳಿಬರುತ್ತಿವೆ. ಮೂಲಭೂತ ಸೌಕರ್ಯ ಇಲ್ಲದೆ ಅಂಗಡಿಕಾರರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಉರುಸು ಪ್ರಾರಂಭವಾಗಿ ಮೂರು ದಿನ ಆದರೂ ಬೇರೆ ಬೇರೆ ಕಡೆಯಿಂದ ಬಂದ ವ್ಯಾಪಾರಸ್ಥರು ಉರುಸಿನಲ್ಲಿ ಇನ್ನೂ ಅಂಗಡಿ ಹಾಕುತ್ತಿದ್ದಾರೆ. ಇಲ್ಲಿ ಯಾವುದೇ ಸರಿಯಾದ ವ್ಯವಸ್ಥೆ ಮಾಡದೆ ತಾಲೂಕಾಡಳಿತ ನಿರ್ಲಕ್ಷ್ಯ ಮಾಡಿದೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಅಂಗಡಿ ಮಾಲೀಕರಿಗೆ ಕೇಳಿದ್ರೆ ಹೀಗೆ ಹೇಳ್ತಾರೆ, ಸರ್ ಉರುಸು ದಿನ ನಮ್ಮದು ವ್ಯಾಪಾರ ಸರ್, ಇವತ್ತು ಬೆಳಗ್ಗೆ ಹೋಗ್ಲಿ ಬಿಡಿ, ರಾತ್ರಿನೂ ಕರೆಂಟ್ ಕೊಟ್ಟಿಲ್ಲ ಸರ್, ಲೈಟ್ ಇರ್ಲಾರ್ದೆ ನಾವು ಹೆಂಗ ಸರ್ ವ್ಯಾಪಾರ ಮಾಡುವುದು, ಈ ಸಲ ನಮಗೆ ತುಂಬಾ ಲಾಸ್ ಆಗಿದೆ ಸರ್, ನಮ್ಮ ಗೋಳು ಯಾರು ಕೇಳುವವರಿಲ್ಲ, ಅಷ್ಟೇ ಅಲ್ಲ ಈಗ ಬಾಡಿಗೆ ಕಟ್ಟುವುದು ಕಷ್ಟವಾಗಿದೆ ಎನ್ನುತ್ತಾರೆ.
ಇದೇ ಊರು ಸರ್.
ನಿಮ್ಮ ಹೆಸರು?
ಹುಸೇನ್ ಸಾಬ್ ರಾಜೇ ಸಾಬ್ ಚೌಧರಿ.
ಎಷ್ಟು ವರ್ಷ ಆಯ್ತು ಅಂಗಡಿ ಹಚ್ಚಕತ್ತಿ?
ಇದು ನಮ್ಮ ಮುತ್ಯಾರ ಅಜ್ಜ ಮುತ್ಯಾರ ಕಾಲದಿಂದ ಬಂದೈತಿ.
ಹೌದಾ? ನಿನ್ನೆ ವ್ಯಾಪಾರ ಹೆಂಗಾಗಿದೆ ನಿಮಗೆ?
ನಿನ್ನೆ ವ್ಯಾಪಾರ ಅಂತೂ ಸಂಜೆ ಟೈಮ್ದಾಗ ಲೈಟ್ ಇಲ್ಲ, ಏನೂ ಇಲ್ಲ ಸೌಕರ್ಯ. ವ್ಯಾಪಾರ ಟೈಮ್ಗೆ ಕರೆಂಟ್
ಇದು ಮೊದಲು ಇದೇ ತರ ಆಗಿತ್ತ ನಿಮ್ಮ ಜೊತೆ ವ್ಯಾಪಾರ?
ಮೊದಲು ಈ ಥರ ಆಗಿಲ್ಲ ಬಿಟ್ಟು ಆಗಿಲ್ಲ.
ಆಗಿಲ್ಲ.
ಈಗ ನಿನ್ನೆ ಎಷ್ಟು ಗಂಟೆಗೆ ಕರೆಂಟ್ ಕೊಟ್ಟಾರ್ರಿ?
ಎಲ್ಲಿ ಕೊಟ್ಟೆ ಇಲ್ಲ, ಇವತ್ತು ಕೊಟ್ಟರು ಕರೆಂಟ್, ಇವತ್ತ ಕೊಟ್ಟಿದ್ದು.
ನಿನ್ನೆ ಒಟ್ಟ ಕರೆಂಟ ಕೊಟ್ಟಿಲ್ಲ. ಮತ್ತು ನೀನು ನಿನ್ನೆನ ಆ್ಯಕ್ಚುಲಿ ನಿಮ್ದು ಮೇನ್ ಬಿಸ್ನೆಸ್ ಉರುಸು.
ಆರಾಮತ್ ನಾ ಹೇಳಾಕತ್ತೀನಲ್ಲ, ವ್ಯಾಪಾರ ಟೈಮ್ಗೆ
ಏನೋ ಒಂದು ರೂಪಾಯಿ ವ್ಯಾಪಾರ ಆಗಿಲ್ಲ, ಏನು ಏನೂ ವ್ಯಾಪಾರ ಆಗಿಲ್ಲ.
ಏನೂ ಇಲ್ಲ, ಸ್ವಲ್ಪ ಆಗುತ್ತೆ.
ಹಾಂ
ದೊಡ್ಡ ವ್ಯಾಪಾರ ಅಂತೂ ಹೋಗ್ಬಿಟ್ಟಿದ್ದಲ್ಲ, ಬಂದಿಲ್ಲ.
ಹಾಂ ಹಾಂ ಈಗೇನೀಗ ಏನು ಮಾಡಕ್ಕೆ ಏನು ಸಾಧ್ಯನೇ ಇಲ್ಲ ಇವತ್ತಂದ್ರೆ ಏನಿಲ್ಲ.
ಮಾಡೋದು ಪಬ್ಲಿಕ್ ಹೋಯ್ತಾರೆ, ಮುಂದೆ ಒಂದು ಗಾಳಿ.
ಹಾಂ, ನಿನ್ನೆ ನಿನ್ನೆನೂ ಏನೂ ಆಗಿಲ್ಲ.
ನಿನ್ನೆ ಮೊನ್ನೆ ಇವ ಕೆಲವೊಂದು ಅಂಗಡಿ ಇವತ್ತು ಓಪನ್ ಆಗ್ಯಾವ್ರಿ.
ಹ್ಞೂ
ಕೆಲವು ಅಂಗಡಿಗೆ ಕೂಡ ಇನ್ನು ಅವ ಅಂತೂ ದೊಡ್ಡದಾದ ಮುಗಿದು ಬಂದಾನ ಬಂದಾನ ಆಟ ಐತಿ. ಏನು ಮಾಡೋದು? ಅನಿವಾರ್ಯ.
ನಿನ್ನೆ ವ್ಯಾಪಾರ ನಿಮ್ದು ಏನೂ ಆಗಿಲ್ಲ.
ಕಡಿಮೆ ದೂರ ಹಗಲೇ ಆಗೈತೆ. ಸಂಜೆ ವ್ಯಾಪಾರ ಹೋಗಿ ಏನು ಹೋಗಿ.
ಆತು.
ಹಾಂ, ನಮಸ್ತೆ ಸರ್.
ನಿಮ್ಮ ಹೆಸರು?
ಇಮ್ತಿಯಾಜ್ ಅಂತ ಸರ್.
ಎಂತ ಯಾವ ಸರ್?
ನಮ್ದು ಹರಪನಹಳ್ಳಿ ಸರ್.
ಹರಪನಹಳ್ಳಿ. ಎಷ್ಟು ವರ್ಷ ಆಯ್ತು ಅಂಗಡಿ ತೆಗಿಯಕತ್ತಿ?
ಇಲ್ಲಿ ಒಂದು ಮೂವತ್ತು ವರ್ಷ ಆಯ್ತು ಸರ್.
ಮೂವತ್ತು ವರ್ಷ. ಮೂವತ್ತು ವರ್ಷ ಅಲ್ಲಿಂದ ವ್ಯಾಪಾರ ಹೆಂಗಿದೆ?
ಚೆನ್ನಾಗಿತ್ತು ಸರ್. ಈಗ ಬರ್ತಾ ಬರ್ತಾ ಇದು ಮಂದಿಗೆ ಏನಿದೆ ಅಂತ ಇದಿದೆ ಅಂತ ಸ್ವಲ್ಪ ಜಾತ್ರೆ ಲೇಟ್ ಆಗಿದೆ ಅಂದ್ರೆ ಮಂದಿ ಸ್ವಲ್ಪ ಬರೋದು ಕಮ್ಮಿ ಆಗಿ ಬಿಟ್ಟಿದ್ದಾರೆ ಈಗ.
ಜಾತ್ರೆ ಲೇಟ್ ಆಯ್ತು.
ಹಾಂ, ಲೇಟ್ ಆಗಿದೆ ಅಂತ.
ಅಂಗಡಿ ಯಾವಾಗ ತೆಗ್ದಿದ್ರಿ?
ಅಂಗ್ ಅಂಗಡಿ ಇವತ್ತು ತೆಗ್ದಿದ್ದೀವಿ ಸರ್.
ನಿನ್ನೆ ಬರೀ ಕರೆಂಟ್ ನಿನ್ನೆ ಕೊಡ್ತೀನಿ ಅಂತ ಸ್ವಲ್ಪ ಕೊಟ್ಟಿಲ್ಲ ಸರ್, ಅದಕ್ಕೋಸ್ಕರ ಸ್ವಲ್ಪ ತ್ರಾಸ ಆಯ್ತು, ಮಾಲ್ ಹಚ್ಚಕ್ಕೆ ತ್ರಾಸ ಆಯ್ತು.
ಆ್ಯಕ್ಚುಲಿ ನಿನ್ನೆನ ಉರ್ಸಿತ್ರಿ ನಿಮ್ಮ ನಿನ್ನೆ ಅಂಗಡಿ ಓಪನ್ ಆದ್ರೂ ನಿಮ್ಗೆ ಲೈಟ್ ಕೊಟ್ಟಿಲ್ಲ.
ಹಾಂ. ಹಾಂ, ಲೈಟ್ ಕೊಟ್ಟಿಲ್ಲ ಸರ್.
ಮತ್ತು ನಿಮ್ಮ ಬಿಸ್ನೆಸ್ ಆಗಿತ್ತು ಆಗಿಲ್ಲ, ನಿನ್ನೆ ವ್ಯಾಪಾರ ಆಗಿತ್ತು ಆಗಿಲ್ಲ?
ಇಲ್ಲ ಸರ್, ನಿನ್ನೆ ಕರೆಂಟೇ ಕೊಟ್ಟಿದ್ದಿಲ್ಲ. ಸ್ಟಾರ್ಟಿಂಗ್ಲಿಂದ ಕರೆಂಟ್ ಮೊದಲಾನೆ ಕೊಡ್ತಿದ್ರು, ಎರಡು ಮೂರು ದಿವಸ ಮುಂಚೆನೆ ಕರೆಂಟ್. ನಾವು ಮ- ಅಂಗಡಿ ಎಲ್ಲ ಜೋಡಿಸ್ಕೊಂತಿದ್ವಿ.
ಓಕೆ
ಈಗ ಜಗಾನು ಲೇಟ್ ಕೊಟ್ಟು ಬಿಟ್ಟಿದ್ದಾರೆ, ಮತ್ತೆ current ಲೇಟಾಗಿ ಕೊಟ್ಟಿದ್ದಾರೆ.
okay
ವ್ಯಾಪಾರನೂ ಒಂದು ದಿವಸ ಮೇನ್ ವ್ಯಾಪಾರ ಹೋಗ್ಬಿಟ್ಟಿದೆ ನಮ್ದು.
ಓಕೆ
ಮತ್ತೆ ಈಗ ಜಗದ ಏನು ಐವತ್ತು ರೂಪಾಯಿ ಸ್ಕ್ವೇರ್ ಫೀಟ್ ಅಂತ ಹೇಳ್ತಿದ್ದಾರೆ ಸರ್, ಅದು ಸ್ವಲ್ಪ ಏನಾರ ಕಮ್ಮಿ ಆದರೆ ಸ್ವಲ್ಪ ಇದು ಮಾಡ್ಬೇಕು ಸರ್ ಎಲ್ಲರೂ ಸೇರಿ.
okay ಓಕೆ ಓಕೆ ನಿಮ್ಮ ಹೆಸರು?
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಇಮ್ತಿಯಾಜ್ ಅಂತ ಸರ್.
ಇಮ್ತಿಯಾಜ್.
ಹಾಂ ಸರ್.
ಓಕೆ.
ಹಾಂ,
ಹೇಳಿ ಸರ್.
ಹಾಂ, ನಮ್ಮದು ನಿಂಗಲಬಂಡಿ ಸರ್.
ಹಾಂ ರೀ.
ನಿಂಗಲಬಂಡಿ, ಯಲಬುರ್ಗ ತಾಲೂಕು.
ಎಷ್ಟು ವರ್ಷದಿಂದ ಹಚ್ಚಾಗತ್ರಿ ಸರ್?
ನಾವು ಸರ ಮೂವತ್ತು ವರ್ಷ ಆತ್ರಿ. ಮೂವತ್ತು ವರ್ಷಗಟ್ಲೆ ಮಾಡಿ ವ್ಯಾಪಾರ ಮಾಡ್ಕೊಂತ ಬಂದೀವಿ ಇಲ್ಲಿ.
ಹಾಂ ರೀ, ನಿನ್ನೆ ವ್ಯಾಪಾರ ಆಗೈತೆ ನಿಮ್ದೇನು?
ನಿನ್ನೆ ವ್ಯಾಪಾರ ಹಾಕಿತ್ರಿ ಸರ, ಕರೆಂಟ್ ಇಲ್ದಕ್ಕ ಮತ್ತೆ ಕತ್ತಲ್ದಾಗ ಗಿರಾಕಿನೂ ಬರ್ಲಿಲ್ಲ ಸರ.
ಹ್ಞೂ.
ಏನ್ರಿ ವ್ಯಾಪಾರ ಮತ್ತೆ ಇಲ್ಲ ಸರ್.
ಈಗ ವರ್ಷ ವರ್ಷಿನ ದಿನ ಏನೂ ವ್ಯಾಪಾರ ಆಗಿಲ್ಲ?
ಇವತ್ತು ಮತ್ತೆ ವ್ಯಾಪಾರ ಇವತ್ತು ಜನ ಇಲ್ಲ ರೀ. ಮತ್ತೆ
ಹಾಂ, ಇವತ್ತು ಇದು ಹೆಚ್ಚಿಗೇನೂ ಇಲ್ಲ.
ಹಳ್ಳಿ ಮಂದಿ ನಿನ್ನೆ ಸರ, ನಿನ್ನೆ ಹಳ್ಳಿ ಮಂದಿ ಇತ್ತು, ವ್ಯಾಪಾರ ಆಕಿತ್ತು.
ಹಾಂ
ಇವತ್ತು ಹಳ್ಳಿ ಮಂದಿ ಎಲ್ಲ ಹೋಗಾರ ಇಲ್ಲಿ. ಮತ್ತೆ ದೊಡ್ಡ ದೊಡ್ಡ ಅಂಗಡಿಯಾಗ ನೋಡೋರು ಇವತ್ತು ವ್ಯಾಪಾರ. ನಮ್ಮಂತ ಸಣ್ಣ ಪುಟ್ಟ ಬಸ್ ಅಂಗಡಿ ಯಾರು ನೋಡ್ತಾರೆ ವ್ಯಾಪಾರ?
ಹಾಂ.
ಕರೆಂಟ್ ನಿಮಗೆ ನಿನ್ನೆ
ಕರೆಂಟ್ ಇರ್ಲಾರ ಸಂಬಂಧ ನಿನ್ನೆ ವ್ಯಾಪಾರ ಆಗಿಲ್ಲ ಒಟ್ಟು.
ಹಾ, ನಿನ್ನೆ ವ್ಯಾಪಾರ ಆಗಿಲ್ಲ ಸರ್.
ಹಾಂ.
ಸರ್ ನಮಸ್ಕಾರ.
ನಮಸ್ಕಾರ.
ನಾಳೆ ನಿನ್ನೆ ನಿಮಗೆ ಉರುಸಿನ ದಿವಸ ಕರೆಂಟ್ ಇತ್ತು?
ಇಲ್ಲ ಇಲ್ಲ, ಕರೆಂಟ್ ಇಲ್ಲ.
ಆಮೇಲೆ ನಿಮಗೆ ವ್ಯಾಪಾರ ಹೆಂಗಾಯಿತು?
ನಿನ್ನೆ ಆಗಿಲ್ರಿ ನಮ್ಗೆ ವ್ಯಾಪಾರ. ನಿನ್ನೆ ಕರೆಂಟೇ ಇಲ್ಲ. ಮೇನ್ ಮೇನ್ ವ್ಯಾಪಾರನೇ ನಿನ್ನೆ ಹೋಗ್ಬಿಟ್ಟಿತ್ತು.
ಅಂದಾಜು ಅರ್ಧ ತಾಸು ತಾಸು ಕರೆಂಟ್ ಹೋಗಿತ್ತು.
ಇಲ್ಲ ಇಲ್ರಿ, ಒಂದ್ ದಿವ್ಸನೇ ಇಲ್ಲ ನಿನ್ನೆ.
ಪೂರ್ತಿ ಒನ್ ಡೇ ಕರೆಂಟ್ ಇಲ್ಲ.
ಇಲ್ಲ ಇಲ್ಲ.
ನಿಮ್ಮ ಊರು ಸರ್?
ಇಳಕಲ್.
ಇಳಕಲ್. ನಿಮ್ಮ ಉದ್ಯೋಗ?
ಉದ್ಯೋಗ ಇದೆ, ಬಳಿ ವ್ಯಾಪಾರ.
ಬಳಿ ವ್ಯಾಪಾರ. ಎಷ್ಟು ವರ್ಷ ಆಯಿತು ಮಾಡಾಕತ್ತಿ?
ನಾವು ಇಲ್ಲಿ ಇಪ್ಪತ್ತು ವರ್ಷ ಆತ್ರಿ ಮಾಡಾಕ.
ಇಪ್ಪತ್ತು ವರ್ಷ ಗಂಟ್ಲೆ ನಿಮಗೆ ಇದೇ ತ್ರಾಸಿತ್ತು ಅಥವಾ ಈ
ಇಲ್ಲ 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 ಇಲ್ಲ, ಇದೇ ವರ್ಷ ರೀ ನಮಗೆ ತ್ರಾಸ ಭಾಳ.
ಈ ಸಲ ಭಾಳ ತ್ರಾಸ?